ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಅನ್ನಭಾಗ್ಯ ಯೋಜನೆಯ ಅಕ್ಕಿ ಬದಲು ಹಣ, ಸೆಪ್ಟೆಂಬರ್ ತಿಂಗಳಿನ ಅಕ್ಕಿ ಬದಲು ಹಣ ಯಾರಿಗೆ ಯಾವ ದಿನಾಂಕದಂದು ಬರುತ್ತೆ ಅನ್ನೋದ್ರ ಬಗ್ಗೆ ಹೊಸ ಅಪ್ಡೇಟ್ ಬಂದಿದೆ. ಅಂದ್ರೆ ಯಾವ ಜಿಲ್ಲೆಯವರಿಗೆ ಯಾವ ದಿನಾಂಕದಂದು ಸೆಪ್ಟೆಂಬರ್ ತಿಂಗಳಿನ ಅಕ್ಕಿ ಬದಲು ಹಣ ನಿಮ್ಮ ಖಾತೆಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಹೊಸ ಅಪ್ಡೇಟ್ ಬಂದಿದ್ದು, ಈ ಒಂದು ಹೊಸ ಅಪ್ಡೇಟ್ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ನಿನ್ನೆ ತಾನೇ ಒಂದು ವಿಡಿಯೋ ಮಾಡಿದ್ದೆ. ಏನು ಸೆಪ್ಟೆಂಬರ್ ತಿಂಗಳಿನ ಅಕ್ಕಿ ಹಣ ಇದೇ ತಿಂಗಳ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದೆ. ಆದ್ರೆ ಯಾವ ಜಿಲ್ಲೆಯವರಿಗೆ ಯಾವ ದಿನಾಂಕ ಬರುತ್ತೆ, ಇದರಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಇದ್ರ ಬಗ್ಗೆ ಮಾಹಿತಿಯನ್ನ ನೋಡೋಣ. ಹಾಗಾದ್ರೆ ಬನ್ನಿ, ಎಲ್ಲಾ ಜಿಲ್ಲೆಯವರು ಚೆಕ್ ಮಾಡ್ಕೊಳ್ಳಿ, ಯಾವ ಜಿಲ್ಲೆಯವರಿಗೆ ಯಾವ ದಿನಾಂಕದಂದು ಏನು ಸೆಪ್ಟೆಂಬರ್ ತಿಂಗಳಿನ ಅಕ್ಕಿ ಬದಲು ಹಣ ಬರುತ್ತೆ ನಿಮ್ಮ ಖಾತೆಗೆ ಅನ್ನೋದನ್ನ ತಿಳ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಈ ಒಂದು ಹೊಸ ಅಪ್ಡೇಟ್ ನಲ್ಲಿ ತಿಳಿಸ್ಕೊಡ್ತಾ ಇದೀನಿ. ಸ್ನೇಹಿತರೆ, ಮೊದಲಿಗೆ ಈ ಒಂದು ಆಹಾರ ಇಲಾಖೆಯ ವೆಬ್ಸೈಟ್ ಅನ್ನ ಓಪನ್ ಮಾಡ್ಕೊಳ್ಳಿ. ಇದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಡೈರೆಕ್ಟ್ ಆಗಿ ಅಲ್ಲಿಂದ ಓಪನ್ ಮಾಡ್ಕೊಳ್ಬಹುದು. ಓಪನ್ ಮಾಡಿದ್ಮೇಲೆ ಇಲ್ಲಿ ಈ ಸೇವೆಗಳಂತ ಇರುತ್ತೆ. ಈ ಸೇವೆಗಳ ಆಪ್ಷನ್ ಮೇಲೆ ಮೊದಲಿಗೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಮತ್ತೊಂದು ಆಪ್ಷನ್ ನಿಮಗೆ ಕಂಡು ಬರುತ್ತೆ. ನೋಡ್ತಾ ಇರ್ಬೋದು, ಈ ಸ್ಥಿತಿ ಅಂತ ಕಂಡು ಬರುತ್ತೆ. ಈ ಸ್ಥಿತಿ ಆಪ್ಷನ್ ಮೇಲೆ ನೀವೇನ್ ಮಾಡ್ಬೇಕು, ಕ್ಲಿಕ್ ಮಾಡ್ಬೇಕು. ಇಲ್ಲಿ ಈ ಸ್ಥಿತಿ ಅಂತ ಕ್ಲಿಕ್ ಮಾಡಿದಾಗ ಕೆಳಗಡೆ ಡಿ ಬಿ ಟಿ ಸ್ಥಿತಿ ಅಂತ ಬಂದಿದೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನಂತರ ನಿಮ್ಮ ಜಿಲ್ಲೆಗಳ ಮೇಲೆ ಇರುವಂತ ಬ್ಲೂ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದಾಗ ಮತ್ತೆ ಕೆಳಗಡೆ ನಿಮಗೆ ಡಿ ಬಿ ಟಿ ಚೆಕ್ ಮಾಡುವಂತ ಒಂದು ಇದು ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ನೇರ ನಗದು ವರ್ಗಾವಣೆ ಡಿ ಬಿ ಟಿ ಅಂತ ಇದೆ. ಇದ್ರ ಮೇಲೆ ನೀವೇನ್ ಮಾಡ್ಬೇಕು, ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಸೆಪ್ಟೆಂಬರ್ ತಿಂಗಳಿನ ಅಕ್ಕಿ ಹಣ ಯಾವ ಜಿಲ್ಲೆಯವರಿಗೆ ಯಾವ ದಿನಾಂಕದಂದು ಬರುತ್ತೆ, ಯಾರಿಗೆ ಯಾವ ದಿನಾಂಕದಂದು ಬರುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ನಾವು ಆರಾಮಾಗಿ ತಿಳ್ಕೊಳ್ಬಹುದು. ಹೆಂಗಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈಗ ಏನು ಸೆಪ್ಟೆಂಬರ್ ತಿಂಗಳಿನ ಅಕ್ಕಿ ಬದಲು ಹಣ ಏನಿರುತ್ತೆ ಈ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರೆ. ಆದ್ರೆ ಅದೇ ದಿನಾಂಕದಂದು ಎಲ್ಲರಿಗೂ ಹಣ ಬರಲ್ಲ. ನಿಮಗೆ ಯಾವ ದಿನಾಂಕದಂದು ಹಣ ಬರುತ್ತೆ ಅನ್ನೋದನ್ನ ತಿಳ್ಕೊಬೇಕಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಏನು ತಿಂಗಳುಗಳು ಕೊಟ್ಟಿದ್ರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್. ಇಲ್ಲಿ ಸೆಪ್ಟೆಂಬರ್ ಅಂತ ಬಂದಿದೆ ಅಂದ್ರೆ ನಿಮಗೆ ಸೆಪ್ಟೆಂಬರ್ ತಿಂಗಳಿನ ಹಣ ಬರೋದು ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಗ್ಯಾರಂಟಿ. ಇಲ್ಲಿ ನಾವು ಹೆಂಗ ಯಾವ ರೀತಿ ತಿಳ್ಕೊಬೇಕಪ್ಪ ಅಂತಂದ್ರೆ, ಮೊದಲು ಜುಲೈ ತಿಂಗಳದ್ದು ನಮ್ಗೆ ಯಾವ ದಿನಾಂಕದಂದು ಬಂದಿತ್ತು ಅನ್ನೋದನ್ನ ಚೆಕ್ ಮಾಡೋಣ. ಇಲ್ಲಿ ನೋಡ್ತಾ ಇರ್ಬೋದು, ಮೊದಲಿಗೆ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕ್ಬೇಕು, ಜುಲೈ ತಿಂಗಳ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಬಹಳಷ್ಟು ಸಿಂಪಲ್, ಈ ಕ್ಯಾಪ್ಚರ್ ಕೋಡ್ನ ಹಾಕಿ ನಾವೇನ್ ಮಾಡೋಣ, ಇಲ್ಲಿ ಚೆಕ್ ಮಾಡೋಣ, ಸರ್ಚ್ ಮಾಡೋಣ. ಸರ್ಚ್ ಮಾಡಿದಾಗ ನಮಗೆ ಜುಲೈ ತಿಂಗಳಿನ ಅಕ್ಕಿ ಹಣ ಯಾವಾಗ ಬಂದಿತ್ತಪ್ಪ ಅಂತಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಹನ್ನೆರಡನೇ ತಾರೀಕು ಎಂಟನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಅಂದ್ರೆ ಹನ್ನೆರಡನೇ ತಾರೀಕಿಗೆ ನಮಗೆ ಜುಲೈ ತಿಂಗಳ ಹಣ ಬಂದಿತ್ತು. ಸೊ ಈಗ ನಾವು ಮತ್ತೆ ಆಗಸ್ಟ್ ತಿಂಗಳು ಚೆಕ್ ಮಾಡೋಣ. ಇಲ್ಲಿ ಜುಲೈ ಬದಲು ಆಗಸ್ಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೇಮ್ ಅದೇ ರೀತಿಯಾಗಿ ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಮತ್ತೆ ಕ್ಯಾಪ್ಚರ್ ಕೋಡ್ ನಂಬರ್ನ ಹಾಕಿ ಮತ್ತೆ ನಾವು ಏನ್ ಮಾಡೋಣ, ಸರ್ಚ್ ಅಂತ ಕೊಡೋಣ. ಸರ್ಚ್ ಅಂದ್ರೆ ಗೋ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ಇಲ್ಲಿ ಆಗಸ್ಟ್ ತಿಂಗಳಿನ ಅಕ್ಕಿ ಹಣ ಯಾವಾಗ ಬಂದಿದೆಯಪ್ಪ ಅಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು ಎಂಟು ಒಂಬತ್ತು ಅಂತ ಬಂದಿದೆ. ಅಂದ್ರೆ ಮೊದಲನೇ ಕಂತಿನ ಹನ್ನೆರಡನೇ ತಾರೀಕಿಗೆ ಬಂದಿತ್ತು, ಎರಡನೇ ಕಂತಿನ ಹಣ ಎಂಟನೇ ತಾರೀಕಿಗೆ ಬಂದಿತ್ತು. ಅಂದ್ರೆ ನಿಮ್ಗೆ ಮೇ ಬಿ ಒಂದು ಎರಡು ಮೂರು ದಿನ ಹೆಚ್ಚು ಕಮ್ಮಿ ಇರುತ್ತೆ ಅಷ್ಟೇ ಈ ಡೇಟ್ಗೆ. ಇಲ್ಲಿ ನೋಡ್ತಾ ಇರ್ಬೋದು ಎಂಟು ಹನ್ನೆರಡು ಅಂತ ಬಂದಿದೆ. ಅಂದ್ರೆ ನಿಮಗೆ ಏನು ಈ ಡೇಟ್ ಏನ್ ತೋರಿಸುತ್ತೆ, ಎರಡು ಮೂರು ದಿನ ಮಾತ್ರ ಡಿಫ್ರೆಂಟ್ ಇರುತ್ತೆ. ಈ ಮೊದಲಿಗೆ ಎರಡು ಕಂತುಗಳು ಹಣ ಯಾವ ಡೇಟ್ಗೆ ಬಂದಿವೆ ಅದ ಅದೇ ಡೇಟ್ಗೆ ಬರ್ಬೋದು, ಅಥವಾ ಆ ಡೇಟ್ಲಿಂದ ಎರಡು ಮೂರು ದಿನ ಹೆಚ್ಚು ಕಡಿಮೆ ಆಗ್ಬೋದು. ಈ ಡೇಟ್ಗಳಿಗೆ ಪಕ್ಕ ಆ ಈ ಜಿಲ್ಲೆಗಳಿಗೆ ಯಾವ ದಿನಾಂಕ, ಯಾರಿಗೆ ಯಾವ ದಿನಾಂಕ ಹಣ ಬರುತ್ತೆ ಅನ್ನೋದನ್ನ ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೊಳ್ಬಹುದು. ಅಂದ್ರೆ ಇಲ್ಲಿ ಹಳೆ ಡೇಟ್ ಜುಲೈ ತಿಂಗಳದು ಯಾವ ಡೇಟ್ಗೆ ಬಂದಿದೆ, ಆಗಸ್ಟ್ ಇಂದು ಯಾವ ಡೇಟಿಗೆ ಬಂದಿದೆ ಅಂತ ನೋಡ್ಕೊಂಡು ಅಲ್ಲಿ ಒಂದು ಎರಡು ಮೂರು ದಿನ ಹೆಚ್ಚು ಕಮ್ಮಿ ಆಗುವಂತ ಸಾಧ್ಯತೆ ಇದೆ. ಇಲ್ಲಾಂದ್ರೆ ಅದೇ ಡೇಟ್ಗೆ ನಿಮ್ಗೆ ಹಣ ಬರುತ್ತೆ. ಆದ್ರೆ ಇದೇ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳಿನ ಸೆಪ್ಟೆಂಬರ್ ತಿಂಗಳಿನ ಅಕ್ಕಿ ಹಣ ಬಿಡುಗಡೆ ಮಾಡ್ತಾರೆ. ಆದ್ರೆ ನಿಮಗೆ ಹಳೆ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡಿದಾಗ ಯಾವ ದಿನಾಂಕ ಬಂದಿರುತ್ತೆ ಆ ದಿನಾಂಕ ಬರ್ಬೋದು, ಅಥವಾ ಎರಡ್ ಮೂರು ದಿನಗಳ ಒಂದು ಸ್ವಲ್ಪ ಡಿಲೇ ಕೂಡ ಆಗ್ಬೋದು. ಈ ದಿನಾಂಕದಂದು ನಿಮಗೆ ಸೆಪ್ಟೆಂಬರ್ ತಿಂಗಳಿನ ಅಕ್ಕಿ ಹಣ ಬರುತ್ತೆ. ಈ ರೀತಿಯಾಗಿ ಚೆಕ್ ಮಾಡಿಕೊಳ್ಳಿ.